ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ಇಂದು ಶುಕ್ರವಾರ. ಇವತ್ತಿನ ದಿನ ಮರೆಯದೇನೆ ಕಾರ್ತಿಕ ಶುಕ್ರವಾರ ಇದೆ. ದೇವಿ ದೇವಸ್ಥಾನಕ್ಕೆ ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚುತ್ತಾ ಬಾ. ದಿನ ರಾಹುಕಾಲದ ಸಮಯ ಬಂದು 10:30ರಿಂದ 12 ಗಂಟೆವರೆಗೆ. ನಿಂಬೆಹಣ್ಣಿನ ದೀಪಕ್ಕೆ ಹಳ್ಳೆಣ್ಣೆ, ಎಳ್ಳೆಣ್ಣೆ, ತುಪ್ಪ ಮೂರನ್ನು ಬೆರೆಸಿ ಆ ದೇವಿ ದೇವಸ್ಥಾನ ಕಟ್ಟೆಯಲ್ಲಿ ಹಚ್ಚಿ ಮೊದಲು ಆರತಿ ಮಾಡು ಅಮ್ಮನಿಗೆ ಮಾಡಿ ಅದಕ್ಕೆ ಧೂಪ ದೀಪದಿಂದ ಹೂವು ಗಂಧ ಎಲ್ಲದಿಂದ ಅಲಂಕಾರ ಮಾಡಿ ಇಡುತ್ತಾ ಬಾ ಕಂದ. ತುಂಬ ಒಳ್ಳೆಯದು. ಸಾಧ್ಯವಾದರೆ ಒಂದು ನಿಂಬೆಹಣ್ಣು, ಅಂದರೆ 2 ದೀಪ ಆಗುತ್ತದೆ, 3 ನಿಂಬೆಹಣ್ಣು, ಹೀಗೆ ಹೆಚ್ಚಿಗೆ ಮಾಡುತ್ತಾ ಹೋಗು. ನಿನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಮಾಡು. ಆದರೆ ಅದ್ಭುತವಾದ ಶಕ್ತಿ ರಾಹುವಿನಿಂದ ಬಂದಂಥ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತವೆ. ಅಷ್ಟೇ ಅಲ್ಲ, ತುಂಬ ಹಠಮಾರಿತನವೂ ನಿನ್ನಲ್ಲಿದೆ. ಹೌದು, ಆದರೆ ಹಠಮಾರಿತನ ಒಳ್ಳೆಯದಕ್ಕೆ ಬಳಸ್ತಾ ಇದ್ದೆ. ಇದು ಒಂದು ನನಗೆ ತುಂಬ ಖುಷಿ ಕೊಡುವಂಥ ವಿಚಾರ. ಅದರಲ್ಲೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಿಟ್ಟು ಅನ್ನೋ ಹಠ ನಿನ್ನಲ್ಲಿ ತುಂಬ ಇದೆ. ಬೇಡ ಕಂದ, ಯಾರ ಮೇಲೆ ಸಿಟ್ಟು ಮಾಡಿಕೊಳ್ಬೇಕಂದಿದ್ಯೋ ಅವ್ರ ಮೇಲೆ ಸಿಟ್ಟು ಬಂದಾಗ ಶಾಂತ ಮನಸ್ಸಿನಿಂದ ಒಂದೇ ಒಂದೇ ಸೆಕೆಂಡು ಸುಮ್ಮನೆ ಕುಳಿತು ಬಿಡು. ಇಲ್ಲಾಂದರೆ ಬಾತ್ರೂಮಿಗೆ ಹೋಗಿಬಿಡು, ಸಾಕು ಅಷ್ಟೇ. ಅರ್ಥ ಆಯ್ತಾ ಏನು ಹೇಳ್ತಾ ಇದ್ದೀನಿ ಅಂತ? ಯಾಕೆ ಹೇಳ್ತಾ ಇದ್ದೀನಿ ಎಂದು ಅರ್ಥ ಆಯ್ತಾ? ಹಾಂ ಜಾಣ, ನಿನ್ನೆ ರಾತ್ರಿ ನಡೆದಂಥ ಘಟನೆ. ಯಾರ ಮೇಲೆ ಕಂದ ನೀನು ಸಿಟ್ಟು ಮಾಡಿಕೊಂಡಿರೋದು? ನಿನ್ನ ಮನೆಯವರು ತಾನೇ. ಅಲ್ಲಿ ನಿನ್ನ ಹಠ ಒಳ್ಳೆಯದೇ. ಯಾವುದಕ್ಕೋಸ್ಕರ? ನಾವು ಮುಂದೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋಣ, ಏನಾದರೂ ಆರ್ಥಿಕ ಸ್ಥಿತಿ ಉತ್ತಮಗೊಳಿಸಿಕೊಳ್ಳೋಣ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ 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 ದೊಡ್ಡ ಜಗಳವೇ ಆಯಿತು. ಇರಲಿ, ಅದು ಅಲ್ಲಿಗೆ ಅಲ್ಲಿಗೆ ಸರಿ ಹೋಯ್ತು ಅಂದಕ್ಕೂ ಒಳ್ಳೆಯದೇ. ಆದರೆ ನಿನ್ನ ಹಠ ಹೇಗಿರಬೇಕೆಂದರೆ ಒಳ್ಳೆಯದಕ್ಕಿರಲಿ, ಅದು ತುಂಬ ದೊಡ್ಡದಲ್ಲ. ಆದರೆ ಈ ಹಠದಿಂದ ಮನೆಗೆ ಒಳ್ಳೆಯದೇ ಆಗಿದೆ, ಚಿಂತೆ ಮಾಡೋ ಅಗತ್ಯ ಇಲ್ಲ. ನಿನ್ನ ಹಠಮಾರಿತನದಿಂದಲೇ ಇಂದು ತುಂಬ ವಿದ್ಯಾವಂತಳಾಗಿದ್ದೀಯ. ನಿನ್ನ ಹಠಮಾರಿತನದಿಂದಲೇ ಇವತ್ತು ನಿನ್ನ ಮಕ್ಕಳೆಲ್ಲರೂ ಒಳ್ಳೊಳ್ಳೆ ಉದ್ಯೋಗ ಮಾಡ್ತಾ ಇದ್ದಾರೆ. ನಿನ್ನ ಹಠಮಾರಿತನದಿಂದಲೇ ಇವತ್ತು ಮನೆ ಒಂದು ಹಿಡಿತದಲ್ಲಿ ಇಟ್ಟುಕೊಂಡು ನಡೆಸಿಕೊಂಡು ಹೋಗ್ತಾ ಇದ್ದೀಯಾ, ತುಂಬ ಒಳ್ಳೆಯದು. ಆದರೆ ಅತಿ ಹಠವಾಗಿ ಅಲ್ಲಿ ಏನಾದರೂ ಅನಾಹುತ ಆಗಬಾರದು, ಅದಕ್ಕಾಗಿ ಎಚ್ಚರಿಸ್ತಾ ಇದ್ದೇನೆ. ಚಿಂತೆ ಮಾಡಬೇಡ ಕಂದ, ಎಲ್ಲ ಒಳ್ಳೆಯದೇ. ಹಾಗೆ ನೀನೊಂದು ಜಾಗ ತೊಗೊಂಡಿದ್ದೀಯಾ, ನೆನಪಿದೆಯಾ? ಅಲ್ಲಿ ನಾಗರಕಟ್ಟೆ ಇದೆ. ಆ ನಾಗರಕಟ್ಟೆಗೆ ಹೋಗಿ ಯಾವತ್ತಾದರೂ ಒಂದು ದಿನ ದೀಪ ಹಚ್ಚಿ ಬಾ.
ಇಲ್ಲ ಅಲ್ಲಿ ಸುತ್ತಮುತ್ತಲು ಯಾರಾದರೂ ನಿನಗೆ ಬೇಕಾದವರಿದ್ದರೆ ಅವರಿಗೆ ಎಣ್ಣೆ ದೀಪವನ್ನು ಕೊಟ್ಟು ಬಾ. ಅರ್ಥ ಆಯ್ತಾ? ಹೀಗೆ ಮಾಡೋದ್ರಿಂದ ಅಲ್ಲಿ ದೇವನು ಶಾಂತವಾಗುತ್ತಾನೆ. ಚಿಂತೆ ಮಾಡೋ ಅಗತ್ಯ ಇಲ್ಲ. ಎಲ್ಲ ಒಳ್ಳೆಯದೇ ಇದೆ, ಶುಭವೇ ಇದೆ, ಶುಭವೇ ಆಗ್ತಾ ಇದೆ. ಹಾಗೆಯೇ ಇನ್ನೊಂದು ಕೈಗೆ ಕೆಲಸ ಹಚ್ಚಿಕೊಂಡಿದ್ದೆಯಲ್ಲ, ಅದನ್ನು ಮಾಡಿ ಮುಗಿಸು. ಅದಕ್ಕೇನು ಬೇಕು ಸೌಲಭ್ಯ ನಾನು ಕೊಡುತ್ತೇನೆ. ಹಾಗೆ ಇನ್ನು ಕೆಲವೇ ಕೆಲವು ವಾರದಲ್ಲಿ, ಬಹಳ ಅಂದರೆ ಇನ್ನು ಒಂದು ವಾರದಲ್ಲಿ ನಿನ್ನೆಲ್ಲ ಕೆಲಸವು ಮುಗಿದು ನಿನ್ನ ಕೈಯಲ್ಲಿ ಹಣ ಬರ್ತಾ ಇದೆ. ಎಷ್ಟು ಮಟ್ಟಿಗೆ ಬರ್ತಾ ಇದೆ ಅಂದರೆ ದಾನ ಧರ್ಮ ಮಾಡಬಹುದು. ಆಯಿತಾ? ಇಂದು ಸಾಯಂಕಾಲ ತುಂಬ ಶುಭ ಸುದ್ದಿ ಇದೆ.